ಜ್ಞಾನೋದಯ.
ಇದು ಸಾರ್ಥಕ ಜೀವನಕ್ಕಾಗಿ.
ಶುಭೋದಯ. ಈ ದಿನದ ಚಿಂತನೆಯ ವಿಷಯ ಆತ್ಮ ಸಾಧನೆ. ಏನಿದು ಆತ್ಮ ಸಾಧನೆ? ಜಗತ್ತಿನಲ್ಲಿ ಪರಿವರ್ತನೆಗಾಗಿ ಅನೇಕ ಧರ್ಮಾತ್ಮರು, ಅನೇಕ ಮಹಾತ್ಮರು, ಅನೇಕ ಪುಣ್ಯಾತ್ಮರು, ಸಂತರು, ಶರಣರು, ಸನ್ಯಾಸಿಗಳು ಬಂದು ಹೋಗಿದ್ದಾರೆ. ಇವರನ್ನೆಲ್ಲ ಬಹಳ ಗಟ್ಟಿಯಾಗಿ ಜಗತ್ತು ನೆನಪಿನಲ್ಲಿ ಇಟ್ಟುಕೊಂಡಿದೆ. ಕಾರಣ, ಇವರ್ಯಾರೂ ಕೂಡ ಬರೀ ಸಮಾಜ ಸುಧಾರಣೆಗಾಗಿ ಬಂದವರಲ್ಲ, ಆತ್ಮ ಸಾಧನೆಗಾಗಿ ಮತ್ತು ಆತ್ಮ ಜಾಗೃತಿಗಾಗಿ ಬಂದವರು. ಅಂತರಾತ್ಮವನ್ನು ಬಡಿದೆಬ್ಬಿಸುವ ಸಲುವಾಗಿ ಯಾರೆಲ್ಲ ಪ್ರಯತ್ನ ಪಟ್ಟಿದ್ದಾರೋ ಅವರನ್ನೇ ನಾವು ದೇವಾತ್ಮರು, ಧರ್ಮಾತ್ಮರು, ಮಹಾತ್ಮರು, ಸಂತರು, ಶರಣರು ಅಂತ ಕರಿತಾ, ಅವತ್ತು ಸಮಾಜ ಅವರನ್ನ ವಿರೋಧ ಮಾಡಿದ್ದರೂ ಕೂಡ ನಂತರದಲ್ಲಿ ಅವರನ್ನು ಎಂದೂ ಮರೆಯದೆ ನೆನಪಿನಲ್ಲಿಟ್ಟುಕೊಂಡಿದೆ ಅದೇ ಸಮಾಜ. ಆದರೆ ಬರೀ ಸಮಾಜ ಸುಧಾರಣೆಗಾಗಿ ಸಾಕಷ್ಟು ಹೋರಾಟವನ್ನು ಮಾಡಿದವರು ಕೂಡ ಇದ್ದಾರೆ. ಅದರಿಂದ ಸಾಕಷ್ಟು ಜನಗಳಿಗೆ ಅನುಕೂಲವೂ ಆಗಿದೆ. ಆದರೆ ಸಮಾಜ ಸುಧಾರಣೆ ಅನ್ನೋದು ಆ ಒಂದು ಸಮಯದಲ್ಲಿ, ಆ ಒಂದು ಹಂತದಲ್ಲಿ ಮಾತ್ರ ಅದು ಸರಿಪಡಿಸಬಲ್ಲಂತಹ ಒಂದು ಕಾರ್ಯವೇ ಆಗಿರುತ್ತೆ. ಕಾರಣ, ಸಮಯವೇ ಸದಾ ಪರಿವರ್ತನಾಶೀಲ ಆಗಿರೋದ್ರಿಂದ ಸಮಯದ ಜೊತೆ ಜೊತೆಗೆ ಸೃಷ್ಟಿಯಲ್ಲಿ ಅನೇಕ ಬದಲಾವಣೆಗಳು ಆಗುತ್ತದೆ ಎನ್ನುವಂತಹ ಸತ್ಯ ನಾವರ್ಥ ಮಾಡಿಕೊಳ್ಳಬೇಕಾಗ್ತದೆ. ಮತ್ತು ಆಯಾ ಸಮಯಕ್ಕೆ ತಕ್ಕಂತೆ ಆಯಾ ಸಮಾನತೆಗಾಗಿ, ಸಮಾಜದ ಸುಧಾರಣೆಗಾಗಿ ಒಂದಷ್ಟು ಸಮಾಜ ಸುಧಾರಕರು ಕೂಡ ಬಂದು ಹೋಗ್ತಾರೆ. ಆದರೆ ಸಮಾಜ ಸುಧಾರಣೆ ಅನ್ನೋದು ಬಹಿರಂಗದ ಸುಧಾರಣೆಯಾಗಿರೋದ್ರಿಂದ ಅದು ತಾತ್ಕಾಲಿಕವಾಗಿಯೇ ಒಂದಷ್ಟು ಜನಗಳಿಗೆ ಅದರ ಸದುಪಯೋಗವಾದರೂ ಕೂಡ ಅದೇ ಅಂತ್ಯದ ಪರಿಹಾರವೂ ಆಗಿರೋದಿಲ್ಲ ಮತ್ತು ಸಕಲ ಸಮೃದ್ಧಿಯನ್ನು ಕೂಡ ಕೊಟ್ಟು ಬಿಡುವುದಿಲ್ಲ.
ಆದರೆ ಕೇವಲ ಸಮಾಜ ಸುಧಾರಣೆಯಿಂದ ಯಾರೊಬ್ಬರ ಆತ್ಮೋನ್ನತಿ ಆಗಲು ಸಾಧ್ಯವಿಲ್ಲ. ಹಾಗಾಗಿ ಸಮಾಜ ಸುಧಾರಣೆಗಾಗಿ ಸಾಕಷ್ಟು ಜನಗಳ ಸಹಯೋಗ ಸಿಗಬಹುದು. ಸಮಾಜ ಸುಧಾರಣೆ ಮಾಡುವುದು ಬಹಿರಂಗದಲ್ಲಿ ಇರೋದ್ರಿಂದ ಅದು ನಾಲ್ಕಾರು ಜನಗಳ ಕಣ್ಣಿಗೆ ಕಾಣಬಹುದು. ಹಲವರ ಚಪ್ಪಾಳೆಗಳಿಗೆ ನಾವು ಪ್ರತ್ಯಕ್ಷವಾಗಬಹುದು, ಸಾಕ್ಷಿ ಆಗಬಹುದು, ಮಾನ ಸನ್ಮಾನಗಳು ದೊರೆಯಬಹುದು. ಸಮಾಜ ಸುಧಾರಕರಿಗೆ ಅನೇಕ ಪ್ರಶಸ್ತಿಗಳು, ಗೌರವಗಳನ್ನು ಕೊಟ್ಟವರಿದ್ದಾರೆ. ಆದರೆ ಯಾರು ಆತ್ಮ ಸಾಧನೆಯನ್ನ ಮಾಡಿದ್ದಾರೆ ಅವರಿಗೆ ಸಮಾಜದವರು ಕೊಡಲಿಕ್ಕೆ ಅಷ್ಟು ದೊಡ್ಡವರು ಇಲ್ಲದೆ ಇರೋದ್ರಿಂದ ಸಾಕ್ಷಾತ್ ಪರಮಾತ್ಮನೇ ಅವರಿಗೆ ಸನ್ಮಾನಿತರನ್ನಾಗಿ ಜಗತ್ತಿನಲ್ಲಿ ಉಳಿಯುವಂತೆ, ಅವಿಸ್ಮರಣೀಯವಾಗುವಂತೆ ಮಾಡುತ್ತಾರೆ. ಇದು ಆತ್ಮ ಸಾಧಕನಿಗೂ ಮತ್ತು ಸಮಾಜ ಸುಧಾರಕನಿಗೂ ಇರುವ ವ್ಯತ್ಯಾಸ. ಹಾಗಾಗಿ ಈ ಎರಡರ ಅಂತರವನ್ನು ಚೆನ್ನಾಗಿ ತಿಳಿದುಕೊಂಡವರು ಆತ್ಮ ಸಾಧನೆ ಅಂತರಂಗದ ಅಭ್ಯುದಯ, ಸಮಾಜ ಸುಧಾರಣೆ ಬಹಿರಂಗದ ತಾತ್ಕಾಲಿಕ ಸಮಯದ ಒಂದಷ್ಟು ಸರಿಪಡಿಸುವಿಕೆಯಾಗಿರುತ್ತೆ. ಹಾಗಾಗಿ ನೀವು ಸಮಾಜ ಸುಧಾರಕರಾದರೆ ತಪ್ಪು ಅಂತ ಅಲ್ಲ, ಆದರೆ ನಿಮ್ಮಿಂದ ಇನ್ನೂ ದೊಡ್ಡ ಕಾರ್ಯ ಆಗಬೇಕು, ಇನ್ನೂ ದೊಡ್ಡ ಆದರ್ಶ ಆಗಬೇಕು, ಸಾಕಷ್ಟು ಆತ್ಮಗಳ ಜಾಗೃತಿಯನ್ನು ನೀವು ಮಾಡಬೇಕು ಅನ್ನೋದಾದರೆ ಮತ್ತು ಶಾಶ್ವತ ಪರಿಹಾರವನ್ನು ಕೊಡಬೇಕು ಅನ್ನೋದಾದರೆ ಅವರಲ್ಲಿರುವ ಆತ್ಮ ಜಾಗೃತಿಯನ್ನು ಮಾಡಿ ಆತ್ಮದ ಸ್ಮೃತಿಯನ್ನು ಕೊಟ್ಟು ಅಂತರಂಗದ ಪ್ರಯಾಣದ ಕಡೆಗೆ ಅವರನ್ನು ಕಳುಹಿಸಿದರೆ ಅವತ್ತು ನಿಜಕ್ಕೂ ಕೂಡ ಎಲ್ಲ ಸಮಸ್ಯೆಗಳಿಗೂ ಅಲ್ಲಿ ಪರಿಹಾರ ಇದ್ದೇ ಇದೆ. ಬಹಿರಂಗದ ಯಾವುದೇ ಒತ್ತಡಗಳು, ಪರಿಸ್ಥಿತಿಗಳು ಅಂತರಂಗವನ್ನು ಅಲುಗಾಡಿಸಲು ಸಾಧ್ಯವಿಲ್ಲ. ಅಂತರಂಗದ ಪರಿಪಕ್ವತೆ ಬಹಿರಂಗದ ಯಾವುದೇ ಅಲೆದಾಟದಿಂದ, ಬಹಿರಂಗದ ಯಾವುದೇ ಒಂದು ಅಂಕುಡೊಂಕುಗಳಿಂದ ಅದರ ಶಾಂತತೆಯನ್ನು ಕದಡುವ ತಾಕತ್ತು ಈ ಭೌತಿಕ ಪ್ರಪಂಚಕ್ಕಿಲ್ಲ. ಹಾಗಾಗಿ ನಾವು ಬಹಳಷ್ಟು ಜನ ಸಮಾಜ ಸುಧಾರಣೆಯ ಕನಸು ಕಂಡಿದ್ದರೆ ಖಂಡಿತವಾಗಿಯೂ ಮಾಡೋಣ, ತಪ್ಪಲ್ಲ. ಆದರೆ ಮೊದಲು ಆತ್ಮ ಸಾಧನೆ, ನಂತರ ತಾನಾಗಿಯೇ ಸಮಾಜ ಸುಧಾರಣೆ, ಆತ್ಮ ಜಾಗೃತಿ ಆಗಿಯೇ ಆಗುತ್ತೆ. ಹಾಗಾಗಿ ಆತ್ಮ ಸಾಧನೆ ಅಂತಂದರೆ ನಮ್ಮ ಅಂತರಂಗದಲ್ಲಿರುವ ಆ ಚೇತನ ಶಕ್ತಿಯ ಜಾಗೃತಿಗಾಗಿ ಒಂದಷ್ಟು ಸಮಯವನ್ನು ಮೀಸಲಿಡುವುದು, ಒಂದಷ್ಟು ಆತ್ಮದ ಸ್ಮೃತಿಯಲ್ಲಿ ಸದಾಕಾಲ ಸಮಯವನ್ನು ಕಳೆಯುವುದು ಮತ್ತು ಆತ್ಮದ ಸದ್ಗುಣಗಳ ಅನುಭವದಲ್ಲೇ ಇದ್ದು ಎಲ್ಲರಿಗೂ ಕೂಡ ಅದರ ಅನುಭವವನ್ನು ಮಾಡಿಸುವುದು. ಯಾವುದು ಆ ಆತ್ಮದ ಗುಣಗಳು ಅಂದರೆ, ಯಾರು ಸದಾ ಶಾಂತವಾಗಿರ್ತಾರೆ, ಯಾರು ಸದಾ ಸತ್ಯ ಪ್ರೀತಿಯಿಂದ ಇರ್ತಾರೆ, ಯಾರು ಸದಾ ಧೈರ್ಯದಿಂದ ಇರ್ತಾರೆ, ಯಾರು ಸದಾ ನಿರ್ಭಯರಾಗಿರ್ತಾರೆ, ಯಾರು ಸದಾ ನಿಶ್ಚಿಂತರಾಗಿರ್ತಾರೆ, ಯಾರು ಸದಾ ಆನಂದದಲ್ಲಿ ಇರ್ತಾರೆ, ಸಾತ್ವಿಕವಾಗಿ ಅವರ ಮುಖಮಂಡಲದಲ್ಲಿ ಒಂದು ನಗು, ಒಂದು ಧೈರ್ಯ, ಒಂದು ಪ್ರೀತಿ, ಒಂದು ನಿಶ್ಚಿಂತತೆ, ಒಂದು ನಿರ್ಭಯತೆ, ಇದು ಆತ್ಮ ಸಾಧಕನ ಮುಖಮಂಡಲದಲ್ಲಿ ಮಾತ್ರ ಕಾಣಲು ಸಾಧ್ಯ. ಹಾಗಾಗಿ ನಾವು ಅಂತರಂಗದ ಆತ್ಮ ಜಾಗೃತಿಯನ್ನು ಮಾಡಿಕೊಂಡು ನಾನೊಂದು ಆತ್ಮ ಎನ್ನುವ ಸಾಧನೆಯಲ್ಲಿ ತೊಡಗಿದಾಗ ಆತ್ಮದ ಸ್ವಧರ್ಮವೇ ಶಾಂತಿಯಾಗಿರೋದ್ರಿಂದ ಸ್ವತಃ ನನಗೂ ಶಾಂತಿ ಮತ್ತು ನನ್ನ ಸಂಪರ್ಕದಲ್ಲಿ ಬರುವ ಸರ್ವರಿಗೂ ಶಾಂತಿಯ ಅಭ್ಯುದಯ ಮತ್ತು ಅದರ ಪರಿಮಳದ ಅನುಭೂತಿ ಆಗಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಸಾಕಷ್ಟು ಸಂತರು, ಶರಣರು ಅವರು ಏನೋ ಮಾಡಬೇಕು ಅಂತ ಹೋಗಲಿಲ್ಲ, ಬದಲಾಗಿ ತಾನೇ ಎಲ್ಲವೂ ಆಗುತ್ತದೆ. ಹೇಗೆ ಒಂದು ಹೂವು ಸುಮ್ಮನೆ ಅರಳಿ ನಿಂತಾಗ ಜಗತ್ತು ಅದರ ಪರಿಮಳವನ್ನು ಅನುಭವಿಸುತ್ತದೆಯೋ ಹಾಗೆ ಒಬ್ಬ ಆತ್ಮ ಸಾಧಕ ಎಷ್ಟು ಗುಪ್ತವಾಗಿ ತನ್ನಲ್ಲಿ ತಾನು ಆನಂದವನ್ನು ಹೊಂದಿದರೂ ಸಹ ಅದರ ಪರಿಮಳ ಜಗತ್ತಿಗೆ ಖಂಡಿತವಾಗಿಯೂ ಕೂಡ ತಲುಪುತ್ತದೆ. ಹಾಗಾಗಿ ನಾವೆಲ್ಲರೂ ಆತ್ಮ ಸಾಧನೆಯ ಕಡೆಗೆ ಗಮನ ಕೊಡೋಣ. ಈ ಮುಖೇನ ಆತ್ಮೋನ್ನತಿ, ಸ್ವಪರಿವರ್ತನೆ, ಅದರಿಂದ ವಿಶ್ವ ಪರಿವರ್ತನೆಯೂ ಕೂಡ ಸಾಧ್ಯವಾಗ್ತದೆ. ನಾವೆಲ್ಲರೂ ಕೂಡ ಆತ್ಮ ಸಾಧನೆಗೆ ಒಂದಷ್ಟು ಸಮಯವನ್ನು ಮೀಸಲಾಗಿಡೋಣ ಮತ್ತು ಅದೇ ಗುಣಗಳಲ್ಲಿ ಇರುವ ಪ್ರಯತ್ನದ ಅಭ್ಯಾಸವನ್ನು ನಾವು ಮಾಡೋಣ. ಹೇಗೆ ನಮ್ಮ ಮುಖಮಂಡಲದಲ್ಲಿ ನೋಡಿದರೆ ನಮ್ಮ ಕಣ್ಣು, ನಮ್ಮ ಮುಖ, ನಮ್ಮ ನಗು ಎಲ್ಲ ಮುಖಚಲ್ಯ ಮುಖಚರ್ಯದಲ್ಲಿ ಅದೇ ಕಣ್ಣು ಕೋಪವನ್ನು, ಅದೇ ಕಣ್ಣು ಪ್ರೀತಿಯನ್ನು, ಅದೇ ಕಣ್ಣು ಕಣ್ಣೀರನ್ನು, ಅದೇ ಕಣ್ಣು ಆನಂದ ಬಾಷ್ಪವನ್ನು ಸುರಿಸಲು ಯೋಗ್ಯ ಇದೆ. ನಮ್ಮ ನಗು ಅಂತರಂಗದ ಶಾಂತಿಯನ್ನು, ಪ್ರೀತಿಯನ್ನು ತಲುಪಿಸಬಲ್ಲವ ಒಂದು ಸಾಧನವೂ ಆಗಿದೆ. ಆದರೆ ಕುಹಕ, ಕೋಪ, ರಾಗ, ದ್ವೇಷ, ಮೋಹ, ಭಯ ಇವು ಸಮಾಜಕ್ಕೆ ಬೇಡದೇ ಇರತಕ್ಕಂತಹ ಕೆಟ್ಟ ವಾತಾವರಣವನ್ನು ನಿರ್ಮಾಣ ಮಾಡುವಂತಹ ಜಗತ್ತಿಗೆ ವಿಷಕಾರಕ ಪರಿಸರ ಮಾಲಿನ್ಯ ಅಂತ ನಾವೇನೇ ಹೇಳ್ತೇವೆ. ಹೊರಗಿನ ಪರಿಸರ ಮಾಲಿನ್ಯ ಆದರೆ ಅದನ್ನು ಸರಿ ಮಾಡಿಕೊಳ್ಳೋದು ಪ್ರಕೃತಿಗೆ ಗೊತ್ತಿದೆ. ಆದರೆ ನಮ್ಮ ಅಂತರಂಗದ ಮಾಲಿನ್ಯ ಆದಾಗ ಅದರ ಪರಿಣಾಮ ಏನಿದೆ? ರಾಗ, ದ್ವೇಷ, ಅಸೂಯೆ, ಮೋಹ, ಭಯ, ಚಿಂತೆ, ಉದ್ವೇಗ, ಈ ಒಂದು ವಾತಾವರಣವನ್ನ ಮಾಲಿನ್ಯ ಮಾಡಿದರೆ ಖಂಡಿತವಾಗಿಯೂ ಕೂಡ ಅದು ಪ್ರಕೃತಿಯಿಂದ ಸರಿ ಹೋಗುವಂಥದ್ದಲ್ಲ, ಬದಲಾಗಿ ಅದನ್ನು ನಾವೇ ಸರಿ ಮಾಡಬೇಕಾಗುತ್ತದೆ. ಅಂತಹ ಸರಿ ಮಾಡುವಂತಹ ಸತ್ಯ ಸಾಧಕನೇ ಆತ್ಮ ಸಾಧಕನಾಗಿರುತ್ತಾನೆ. ಹಾಗಾಗಿ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ. ನಾವು ಕೂಡ ಇನ್ನು ಮುಂದೆ ಸಾಧ್ಯವಾದಷ್ಟು ನಮ್ಮ ಮುಖ ಮತ್ತು ಕಣ್ಣುಗಳಲ್ಲಿ ಕೋಪ, ದ್ವೇಷ, ಅಸೂಯೆಗಳನ್ನು ಬಿಟ್ಟು ಒಂದಷ್ಟು ಆರಂಭದಲ್ಲಿ ಅಭ್ಯಾಸ ಮಾಡಲು ಆರಂಭ ಮಾಡಿ. ಬೆಳಿಗ್ಗೆ ಎದ್ದ ತಕ್ಷಣನೇ ನೀವು ನಗುಮುಖದಲ್ಲಿದ್ದೀರಾ ಅಂತ ಒಂದು ಸಲ ಕೇಳ್ಕೊಳ್ಳಿ. ಕನ್ನಡಿ ಮುಂದೆ ಬಂದಾಗ ಹೇಗೆ ನಾವು ಸ್ಮೈಲ್ ಮಾಡಿಕೊಂಡು ನಮ್ಮ ಮುಖ ಚೆನ್ನಾಗಿಲ್ಲ ಅಂತಂದ್ರೆ ಸರಿ ಮಾಡಿಕೊಳ್ತೇವೆ, ಹಾಗೆ ಇಡೀ ದಿನ ಎಲ್ಲರ ಮುಂದೆ ಆಂತರ್ಯದ ನಗುವಿನ ಮೂಲಕ, ಆತ್ಮದ ಶಾಂತಿಯ ಮೂಲಕ, ಆತ್ಮದ ಪ್ರೀತಿಯ ಮೂಲಕ ಕಳ್ಕೊಳ್ಳೋದೇನೂ ಇಲ್ಲ, ಎಲ್ಲವೂ ಪಡೆದುಕೊಳ್ಳೋದೆ. ನಿಮ್ಮ ಮುಖಮಂಡಲವೇ ನಿಜವಾದ ಸೇವಾ ಕೇಂದ್ರವಾಗಿದೆ. ಅಲ್ಲಿಯೇ ನೀವು ಸಕಲ ಸೇವೆಯನ್ನು ಇಡೀ ದಿನ ಸಲ್ಲಿಸಬಹುದು. ಯಾವಾಗ ಅಂದರೆ ನೀವು ನಿಮ್ಮ ಆಳದಲ್ಲಿ ಆತ್ಮದ ಒಂದು ಪ್ರೀತಿಯನ್ನು ಅನುಭವ ಮಾಡಿ, ಶಾಂತಿಯನ್ನು ಅನುಭವ ಮಾಡುತ್ತಾ ಆ ಅನುಭವದಲ್ಲಿ ನೀವಿದ್ದಾಗ ಸಹಜವಾಗಿ ಜಗತ್ತಿಗೂ ಕೂಡ ಅದರ ಅನುಭೂತಿಯಾಗುತ್ತದೆ. ಎಲ್ಲರಿಗೂ ನಮಸ್ಕಾರಗಳು.
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.